ನೀನ್ ಹೂವನ್ನ ಸಾಕು, ಸಿಟಿಲಿ ನಿನ್ ಜೊತೆ ಶೋಕಿ ಮಾಡಕ್ಕೂ ಸೈ, ನಮ್ಮ ಮಾವನ ಆಸ್ತಿಲಿ ಹಳ್ಳಿಲಿ ನಿನ್ ಜೊತೆ ಉಳುಮೆ ಮಾಡಕ್ಕೂ ಸೈ.
ಇವೆಲ್ಲ ವಿಡಿಯೋ ಮಾಡ್ಲಕ್ ಅಷ್ಟೇ ಚಂದ. ಒಂದ್ ನಾಲ್ಕ್ ದಿನ ನಮ್ಮ ಹೊಲಕ್ ಬಾ, ಕಸ ತೆಗಿಲಾಕ ಹಸ್ತೀನಿ ಕಬ್ನಾಗ, ಅವಾಗ ಗೊತ್ತಾಗ್ತದ ನಿನಗ ಹಳ್ಳಿ ಲೈಫ್ ಏನಂದ್ರ.
ನಾನ್ ತಿರುಪತಿಲಿ ಫಸ್ಟ್ ಹೋಗಿ ನೋಡಿದಾಗ್ಲೂ ನನ್ಗೆ ತಿರುಪತಿ ದೇವ್ರು ಕಾಣಿಸೇ ಇಲ್ಲ, ನಂಗೆ ಶ್ರೀನಿವಾಸ ಕಲ್ಯಾಣ ರಾಜ್ಕುಮಾರ್ ಸರೇ ಕಾಣ್ತಿದ್ರು.
ಎಲ್ಲಿ ಹೋದ್ರು ಮಂಜುನಾಥನ ದರ್ಶನ ಆದಾಗ ನಮಗೆ ಮೊದಲು ಕಾಣುವಂತಹ ಮುಖ ಚಿರಂಜೀವಿ ಸರ್ ಅವರ ಮುಖ.
ಅರೆ ಮೇರಿ ಲಡ್ಕಿ, ನಿನ್ನಂತವ್ರು ಇನ್ನೂ ಈ ದೇಶದಲ್ಲಿ ಇದಾರ? ನಿನ್ ಪಾದ ಜೆರಾಕ್ಸ್ ಮಾಡ್ಕೊಟ್ಬಿಡು, ದಿನ ಸಾಯಂಕಾಲ ಬೆಳಿಗ್ಗೆ ಇಟ್ಕೊಂಡು ಪೂಜೆ ಮಾಡ್ತೀನಿ.
ಹಾಯ್ ಗಾಯ್ಸ್, ಏನಪ್ಪ ಅಂತಂದ್ರಲ್ಲ, ಇವಾಗ ಮಾಳಣ್ಣ ಎಲಿಮಿನೇಟ್ ಆದ ಬಿಗ್ ಬಾಸ್ ಮನೆಯಿಂದ. ಅದು ಎದಕ್ಕಂತ ನಮ್ಗಂತ್ರೂ ಗೊತ್ತಿಲ್ಲ ಇನ್ನವರೆಗೆ. ನಾ ಏನ ಇನ್ನವರೆಗಾಗಿ ವ್ಯಕ್ತಿತ್ವದ ಆಟ ಅಂತಂದ್ರು, ಏನ್ ಶಂಟ ವ್ಯಕ್ತಿತ್ವದ ಆಟ? ವ್ಯಕ್ತಿತ್ವದ ಆಟ ಅಲ್ಲ ಇದು, ಕಲರ್ಸ್ ಕನ್ನಡ ಚಾನಲ್ ದರ ಆಟ ಇದು. ಹಾ, ಹೇಳಕ್ ನೋಡ, ಕಲರ್ಸ್ ಕನ್ನಡದಾಗ ಯಾರ್ಯಾರ ಕೆಲಸ ಮಾಡ್ತಾರಲ್ಲ ಅವ್ರದೇ ಆಟ. ಏನ್ ಮನುಷ್ಯ ಬಿಟ್ರ ಏನ್ ಬಿಟ್ರೆ ಹೇಳು. ಹಾ, ಆ ಓಟ್ ಯಾವನ್ ಹಾಕ್ತಾನ ಅವ್ರಿಗೆ? ಅಕ್ಕಿನ ಎಲ್ಲಾರು ಇಟ್ಕಂದ್ರಿ. ಆ ಧ್ರುವಂತ ಯಾರು ಹಾಕ್ತಾರ ಓಟು, ಸ್ಪಂದನ ಯಾರು ಹಾಕ್ತಾರ ಓಟು, ಧನುಷ್ ಯಾರು ಹಾಕ್ತಾರ ಓಟು, ಆಕೆ ಅಶ್ವಿನಿ ಯಾರು ಹಾಕ್ತಾರ ಓಟ್? ಹಾ, ಏನ್ ನಿಮ್ದು ಹಿಂಗ್ ಮಾಡಿದಾರ ನೋಡಲ್ಲ. ಬಿಗ್ ಬಾಸ್ ಇಂದ ಶಾಂಟ್ ಇವತ್ತಿಂದ ಅಡಿಸ್ತು. ನಮ್ ಬಾಸ್ ಕಿಚ್ಚ ಇರ್ಬೋದು, ಪಿಕ್ಚರ್ ನೋಡ್ತ ಹೊರತು ಬಿಗ್ ಬಾಸ್ ಶಾಂಟ ನೋಡಲ್ಲ.
ಎತ್ತ ಸಾಗುತ್ತಿದೆ ಕನ್ನಡ ಫಿಲಂ ಇಂಡಸ್ಟ್ರಿ. ಒಂದು ಕಡೆ ಪೈರಸಿ ಅನ್ನೋ ಭೂತ, ಇನ್ನೊಂದು ಕಡೆ ಫ್ಯಾನ್ ವಾರ್ ಅನ್ನೋ ಯುದ್ಧ. ಈ ಯುದ್ಧದಿಂದ ಯಾರಿಗೂ ಲಾಸ್ ಆಗಲ್ಲ, ಯಾವ ಹೀರೋಗೂ ಲಾಸ್ ಆಗಲ್ಲ, ಫ್ಯಾನ್ ವಾರ್ ಮಾಡೋ ಫ್ಯಾನಿಗೂ ಲಾಸ್ ಆಗಂಗಿಲ್ಲ. ಲಾಸ್ ಆಗೋದು ಕೋಟಿ ಕೋಟಿ ಹಣ ಹಾಕಿರೋ ಪ್ರೊಡ್ಯೂಸರ್ಗೆ. ಪೈರಸಿ ಫ್ಯಾನ್ ವಾರ್ ಅಂತ ಬಂದ್ರೆ ಅವ್ನ ಕುಟುಂಬ ಅಷ್ಟಲ್ಲ, ಕಾಣದ ಎಷ್ಟೋ ಕುಟುಂಬಗಳು ಬೀದಿಗೆ ಬರ್ತಾವ. ಅನ್ನ ತಿನ್ನೋ ಬದಲು ಒಟ್ಟಿಗೆ ಮಣ್ಣು ತಿನ್ಬೇಕಾಗತ್ತೆ. ಇದನ್ನ ತಿಳ್ಕೊಂಡಾದ್ರೂ ಪೈರಸಿ ಅನ್ನೋದನ್ನ ಆದಷ್ಟು ತಡೆಗಟ್ರೆ ಫ್ಯಾನ್ ವಾರ್ಗೆ ಮುಕ್ತಾಯ ಹೇಳ್ರಿ.
ಅರ್ಥ ಆಯ್ತು ಅನ್ಸುತ್ತೆ.
ನಮ್ ಕನ್ನಡ ಫಿಲಂ ಇಂಡಸ್ಟ್ರಿ ಅಂದ್ರೆ ಸುಮ್ಮನೆ ಅಲ್ಲ, ಇದು ನಮ್ಮ ಭಾಷೆಯ ಗೌರವ, ಇದು ನಮ್ಮ ಸಂಸ್ಕೃತಿಯ ಹೆಮ್ಮೆಯ ಒಂದು ಭಾಗ. ಇದಷ್ಟೇ ಅಲ್ಲ, ಒಬ್ಬ ನಿಜವಾದ ಅಭಿಮಾನಿ ಆದವ ದೂರ ಆಗಿರೋ ಸ್ನೇಹನ ಒಂದಾಗೋದ್ ನೋಡಕ್ ಇಷ್ಟಪಡ್ತಾನೆ ಹೊರತು ದೂರ ಆಗಿರೋ ಸ್ನೇಹನ ಇನ್ನೂ ದೂರ ಮಾಡಲು ಹುಚ್ಚ ಕೆಲಸ ಮಾಡಂಗಿಲ್ಲ. ಮಾಡೋ ಸುಳೆ ಮಗ ಅವ ತಂದೆ ತಾಯಿಗೆ ಮಗ ಅಲ್ಲ, ಸ್ಮಶಾನಕ್ಕೆ ಒಳ್ಳೆ ಹೆಣ ಅಲ್ಲ.
ಅಷ್ಟೇ, ಏನಂತೀರಾ?
ಹೊಟ್ಟೆ ಹಸಿತೈತೆ, ಹಿಟ್ ಮಾಡ್ಕೊಂಡು ಉಣ್ಬೇಕು. ರಾಗಿ ಹಸಿಟ್ ಖಾಲಿ ಆಗ್ಬಿಟ್ಟೈತೆ. ಯಾರು ಒಂದ್ ಬಟ್ಲ ಹಸಿಟ್ ಕೊಡಿ. ನಿಮ್ ಕೈ ಮುಗಿದು ಕಾಲಿಗೆ ಬೀಳ್ತೀನಿ, ಪ್ಲೀಸ್. ಹೊಟ್ಟೆ ಸಿಕ್ಕಾಪಟ್ಟೆ ಹಸಿತದೆ, ಯಾರು ಒಂದ್ ಬಟ್ಲ ಕೊಡಿ.
ಇದು ವರ್ಸಾಚಿ ಅಂತ ಬ್ರ್ಯಾಂಡ್. ಕ್ಯಾಮ್ರಾಮನ್ ಬಾರ್ ಇಲ್ಲಿ ತೋರ್ಸು ನೋಡ್ರಿ ಲೋಗೋ. ವರ್ಸಾಚಿ ಅಂತ ಬ್ರ್ಯಾಂಡ್ ಇದು ನೋಡ್ಬೋದು. ಇವೆಲ್ಲ ಪ್ಯೂರ್ ಬ್ಲ್ಯಾಕ್ ಡೈಮಂಡ್ ಇದೆಲ್ಲ.
ಪ್ರೈಸ್ ಎಷ್ಟಿದೆ ಅಣ್ಣ ಇದ್ರದ್ದು?
ಇದ್ರದ್ದು ಒನ್ ಪಾಯಿಂಟ್ ಏಟ್ ಅಂದ್ರೆ ಒಂದ್ ಲಕ್ಷ ಎಂಬತ್ ಸಾವಿರ ರೂಪಾಯಿ ಇದೆ ಟಿ ಶರ್ಟ್ದು.
ಹಾ
ಇದು ನಾನು ಡೈಲಿ ಯೂಸ್ ಮಾಡ್ತೀನಿ ಇಂಥವೆಲ್ಲ. ನಾನು ಡೈಲಿ ಆದ್ರೂ ಕುತ್ತಾ ಚಾಪ್ ಯೂಸ್ ಮಾಡಲ್ಲ. ಡೈಲಿ ಹಾಕಿದ್ರು ಬ್ರ್ಯಾಂಡೇ ಹಾಕಿರ್ತೀನಿ. ನಾಲ್ಕು ಜನ ನೋಡೋ ತರ ಕೇಳೋ ತರ ಹಾಕಿರ್ತೀನಿ. ನಾನು ಏನ್ ಹಾಕಿದ್ರು ಟ್ರೆಂಡೇ.
ಅಣ್ಣ, ಮತ್ತೆ ಇದು ವಾಚು ಕೇಳ್ತಿದ್ರು ಕಾಮೆಂಟ್ ಅಲ್ಲಿ, ಪ್ರೈಸ್ ಎಷ್ಟು ಅಂತಂದು ಇದ್ರದ್ದು ಏನು?
ಇದು ವಾಚ, ಇದು ಟೈಟನ್ದು ಸ್ಪೆಷಲ್ ಎಡಿಷನ್ ಇದು, ಲಕ್ಸರಿ ಎಡಿಷನ್ ಅಂತ. ಇದು ನನ್ನ ಫ್ರೆಂಡ್ ದಯಾನಂದ್ ಅಂತ ಡೆಲ್ಲಿ ಅವರು ಗಿಫ್ಟ್ ಮಾಡಿದ್ದು. ಇದನ್ನು ನಿಮ್ಗೆ ರೆಗ್ಯುಲರ್ ಎಲ್ಲೂ ನೋಡಕ್ ಸಿಗಲ್ಲ. ಟೈಟಾನ್ ಕಾಪಿ ಅವು ಇವು ಸಿಗ್ತಿರ್ತವೆ, ಆದ್ರೆ ಇದು ಲಕ್ಸರಿ, ಅಲ್ಟ್ರಾ ಲಕ್ಸರಿ ವಾಚ್ ಇದು. ಈ ತರ ವಾಚ್ ಎಲ್ಲ ಎಲ್ಲೂ ಸಿಗಲ್ಲ ನಿಮ್ಗೆ ನೋಡೋಕೆ ಇಂಡಿಯಾದಲ್ಲಿ.
ದಯಾನಂದ್ ಅಂದ್ರೆ ಒಂದು ಸಿ ಇದಾರಲ್ಲ, ಅವರೇನ?
ಹಾ, ಸಿಒ ದಯಾನಂದ್ ಸಿಒ ಅಂತ ಡೆಲ್ಲಿ ನನ್ನ ಫ್ರೆಂಡ್ ಅವರು, ಕ್ಲೋಸ್ ಫ್ರೆಂಡ್.
ಫ್ರೆಂಡ್ ಅವರು.
ಹಾಯ್ ಗೈಸ್, ಇತ್ತೀಚೆಗೆ ಸೋಷಿಯಲ್ ಮೀಡಿಯಾದಲ್ಲಿ ಟ್ರೆಂಡಿಂಗ್ ಅಲ್ಲಿರೋ ಟಾಪಿಕ್ ಏನಪ್ಪಾ ಅಂತಂದ್ರೆ ಶರ್ಟ್ ಬೆಲೆ ಎಷ್ಟು? ಎಂಬತ್ ಸಾವಿರನ, ಎರಡ್ ಲಕ್ಷ? ಸೊ ಈ ರೀಸೆಂಟ್ ಆಗಿ ಅವರ ಮಗನ ಫೇಲ್ ಪಾರ್ಟಿನಲ್ಲಿ ಯೂಸ್ ಮಾಡಿರೋಂಥ ಶರ್ಟ್ಸು ಅದು ಒರಿಜಿನಲ್ ಡೂಪ್ಲಿಕೇಟ ಲೈವ್ ಆಗಿ ನೋಡೋಣ. ರೀಸೆಂಟಾಗಿ ಅವರೇ ಆ ಶರ್ಟ್ನ ಲೋಗೋ ತೋರಿಸ್ತಾರೆ. ಅದನ್ನು ನಾವೀಗ ಚಾಟ್ ಜಿ ಪಿ ಟಿನಲ್ಲಿ ಅಪ್ಲೋಡ್ ಮಾಡಿ ಚೆಕ್ ಮಾಡೋಣ ಬನ್ನಿ. ಈಗ ಅವರು ಪಾರ್ಟಿಯಲ್ಲಿ ಅವರ ಶರ್ಟ್ನ ಲೋಗೋ ತೋರಿಸಿರ್ತಾರೆ. ಸೊ ಅದನ್ನು ನಾವು ಪಿಕ್ಚರ್ ತಗೊಂಡು ಚಾಟ್ ಜಿ ಪಿ ಟಿಲಿ ಅಪ್ಲೋಡ್ ಮಾಡಿ ಅದು ಒರಿಜಿನಲ್ಲ ಅಂತ ಕೇಳಿದಾಗ ಅದು ಹೇಳೋದು likely not an original versus shirt. ಅದು ಯಾಕೆ ಡೂಪ್ಲಿಕೇಟ್ ಅನ್ನೋದಾದರೆ ನೆಕ್ ಲೇಬಲ್ ಕ್ವಾಲಿಟಿ, ಅದ್ರ ಲೋಗೋ, ಆಮೇಲೆ ಅವ್ರ ಸೈಜ್.
ನೋಡು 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 ಕಿಚ್ಚನ ಕ್ರೇಜು, ಅಭಿಮಾನಿಗಳೇ ಇವರ ಹೃದಯದ ಫ್ಯೂಸು. ನೋಡು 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 ಕಿಚ್ಚನ ಕ್ರೇಜು, ಅಭಿಮಾನಿಗಳೇ ಇವರ ಹೃದಯದ ಫ್ಯೂಸು. ವಿಶ್ವದಲ್ಲೇ ಎತ್ತರ ಕಟ್ಟಡ ಬುರ್ಜ ಖಲೀಫಾ, ಅದಕ್ಕಿಂತಲೂ ಎತ್ತರ ನಮ್ಮ ಕಿಚ್ಚ ಸುದೀಪ. ವಿಶ್ವದಲ್ಲೇ ಎತ್ತರ ಕಟ್ಟಡ ಬುರ್ಜ ಖಲೀಫಾ, ಅದಕ್ಕಿಂತಲೂ ಎತ್ತರ ನಮ್ಮ ಕಿಚ್ಚ ಸುದೀಪ. ಕುಲಕೋಟಿ ಕನ್ನಡಿಗರ ಮಹಾರಾಜನು, ಹೃದಯ ಶ್ರೀಮಂತಿಕೆ ಮೆರೆಯುವ ಪೈಲ್ವಾನನು, ಹೃದಯ ಶ್ರೀಮಂತಿಕೆ ಮೆರೆಯುವ ಪೈಲ್ವಾನನು. ನೋಡು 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 ಕಿಚ್ಚನ ಕ್ರೇಜು, ಅಭಿಮಾನಿಗಳೇ ಇವರ ಹೃದಯದ ಫ್ಯೂಸು. ಲಾ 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 ಲಾ. ಜೈ
ಅಮಿತಾಬ್ ಬಚ್ಚನ್ ಅವರು ಈ ಕನ್ನಡಕ ಬಳಸ್ತಾ ಇದ್ರು ಸರ್. ಅವ್ರ ಹತ್ರ ಬಿಟ್ರೆ ಇನ್ ಇಡೀ ಇಂಡಿಯಾದಲ್ಲಿ ಶಾರುಖ್ ಖಾನ್ ಅವ್ರ ಹತ್ರ ಇತ್ತು
ಅಲ್ಲ ಸರ್, ಇದು ಶಾರುಖ್ ಖಾನ್ ಅಮೀರ್ ಖಾನ್ ಹತ್ರ ಇದ್ದಿದ್ದೇನಾ ಅಥವಾ ನೀವು ಬೇರೆ ತಗೊಂಡಿಲ್ಲ?
ಇಲ್ಲ ಇಲ್ಲ ಸರ್, ನಾನ್ ಸರ್ ನಾನು ಯಾವತ್ತು ಸೆಕೆಂಡ್ ಹ್ಯಾಂಡ್ ಬಳಸಲ್ಲ ಸರ್, ಯಾವತ್ತಿದ್ರು ಫಸ್ಟ್ ಹ್ಯಾಂಡ್. ಇದು ಇಂಪಾರ್ಟೆಂಟ್. ಮೂರ್ ಲಕ್ಷ ಇತ್ತು ಸರ್ ಈ ಫ್ರೇಮಿಂಗ್ ಮಾತ್ರ ಮೂರ್ ಲಕ್ಷ, ಈ ಅದು ಗಾಜು ಅದು ಎಲ್ಲ ಸೇರಿ ಒಂದ್ ಐದ್ ಲಕ್ಷ ಆಯ್ತು ಸರ್. ಬಟ್ ನಾನ್ ಹಾಕೊಂಡ ಮೇಲೆ ಇದ್ರ ಬೆಲೆ ಹತ್ತು ಲಕ್ಷ ಆಗಿದೆ ಸರ್.
ನೋಡಿದೆ ಸರ್, ಮೊನ್ನೆ ವಾಶ್ರೂಮ್ ಕ್ಲೀನ್ ಮಾಡ್ತಾ ಇದ್ರಲ್ಲ ಸರ್, ಅವಾಗ ಇದೇ ಅಲ್ವಾ ಹಾಕಿದ್ದು
ಸರ್ ಸರ್? ಈ ಕೈಯಿಂದ ನಾನು ಕ್ಲೀನ್ ಮಾಡಿದ್ದು ಸರ್. ಅವತ್ತಿಂದ ಈವೆಂಟ್ಗೆ ಈ ಕೈಯಿಂದ ಸುಮ್ನೆ ಹಿಂಗ್ ಹಾಯ್ ಮಾಡಕ್ಕೆ ಎರಡ್ ಲಕ್ಷ ಕೊಡ್ತಾರೆ ಸರ್.
ಹೌದಾ ಸರ್?
ಎರಡ್ ಲಕ್ಷ
ಅಂದ್ರೆ ವಾಶ್ ಕಕ್ಕ ತೊಳೆದ್ಮೇಲೆ?
ಹಾ ಸರ್. ಸರ್ ಈ ಈ ಶರ್ಟ್ ಇದೆಯಲ್ಲ ಗೊತ್ತಾ ಸರ್?
ಹಾ ಸರ್.
ಸರ್ ಸುಳ್ಳಲ್ಲ ನೋಡಿ, ಇಲ್ಲಿ ನೋಡಿ, ಬನ್ನಿ ಬನ್ನಿ, ಬ್ರ್ಯಾಂಡ್ ನೋಡಿ ಸರ್.
ಹಾ
ಸರ್. ಇಡೀ ಇಂಡಿಯಾದಲ್ಲಿ ಸರ್, ಇಡೀ ಇಂಡಿಯಾದಲ್ಲಿ ಹುಡುಕಿದ್ರೆ ಎಲ್ಲೂ ಸಿಗಲ್ಲ ಸರ್.
ಹಾ ಸರ್, ಹಾ ಹೌದಾ ಸರ್?
ಕರ್ನಾಟಕದಲ್ಲಿ ಕಲಾಸಿಪಾಳ್ಯ ಇದೆಯಲ್ಲ ಸರ್, ಅಲ್ಲಿ ಸಿಗುತ್ತೆ ಸರ್.
ಹಾ ಎಷ್ಟು ಸರ್ ಶರ್ಟ್ ಹಾಗಾದ್ರೆ?
ಸರ್ ಶರ್ಟಿಗೆ ಬಂದು five hundred rupees sir.
ಹಾ
But ಅದು ನಾವು ತರ್ಸ್ಕೊಳಕ್ಕೆ ಎರಡೂವರೆ ಲಕ್ಷ ಖರ್ಚಾಯ್ತು ಸರ್. ಅಲ್ಲ ಅಲ್ಲ, ಸುಳ್ಳೆಲ್ಲ ಹೇಳ್ಬಾರ್ದು, ಎರಡು ಲಕ್ಷದ ನಲವತ್ತೊಂಬತ್ತು ಸಾವಿರದ ಐನೂರು ರೂಪಾಯಿ ಆಯ್ತು ಸರ್.
ಎರಡೂವರೆ ಲಕ್ಷ, ಎರಡು ಲಕ್ಷ ನಲವತ್ತೊಂಬತ್ತು ಸಾವಿರದ ಐನೂರು ಯಾಕೆ ಸರ್ ಖರ್ಚಾಯ್ತು ಅಷ್ಟು?
ಐನೂರು ಆಯ್ತು ಸರ್. ಅದ್ ಸರ್ ಅದ್ ಖರ್ಚಿದೆ ಸರ್. ಅದು ನಿಮ್ಗೆ ಹೇಳಿದ್ರೆ ಈ ಯಾರ್ಯಾರೋ ಟ್ರೋಲ್ ಮಾಡ್ತಾರೆ ಸರ್, ಅವ್ರಿಗೆಲ್ಲ ಅರ್ಥ ಆಗಲ್ಲ ಸರ್.
ಹಾ ಓಕೆ ಓಕೆ
ಸರ್ ನಿಮಗ್ ಗೊತ್ತಿಲ್ಲ, ನನ್ ಕಾಲೇಜ್ ಲೈಫ್ ಅಲ್ಲಿ ಸರ್, ನನ್ ಫ್ಲೈಟ್ ಅಲ್ಲಿ ಹೋಗ್ತಾ ಇದೆ ಸರ್.
ಹಾ ಹ್ಮ್
ಹುಡುಗಿರೆಲ್ಲ ಸಾಗರ್ ಸಾಗರ್ ಅಂತ ಫ್ಲೈಟ್ ಅಲ್ಲಿ ಖರ್ಚಿಪ್ ಹಾಕ್ತಿದ್ರು ಸರ್, ಪಕ್ಕದಲ್ಲಿ ಕೂತ್ಕೊಳ್ಳಿ ಅಂತ.
ಈ ಡಾಕ್ ಸಾಗರ್ ಡಾಕ್ ಸಾಗರ್ ಅಂತ ಯಾವಾಗ ಬಂದೈತೆ ಸರ್ ನಿಮ್ಗೆ?
ಸರ್ ಡಾಗ್ ಸಾಗರ್ ಅಂದ್ರೆ ನಾನು ಡಾಗ್ ನ ಸಾಕೋದ್ರಿಂದ ಡಾಗ್ ಸಾಗರ್ ಅಂತ ಕರೀತಾರೆ ಸರ್.
ಡಾಕ್ ಅದು ಬಂತು. ಕಾಲೇಜಲ್ಲಿ ಇದ್ದಾಗ ಬರೇ ಸಾಗರ್.
ಸರ್ ಒಂದ್ಸರಿ ಸರ್ ಟ್ರೈನು ಟಿಕೆಟ್ ತಗೋಬೇಕಾಗಿತ್ತು, ರೈಲ್ವೆ ಸ್ಟೇಷನ್ಗೆ ಹೋಗಿದ್ದೀನಿ ಸರ್, ಮಿಸ್ ಆಗ್ಬಿಡ್ತು ಟ್ರೈನು.
ಹಾ ಹಾ ಹಾ
ಮತ್ತೆ ನೋಡಿದ್ರೆ ಟ್ರೈನ್ ಮತ್ತೆ ವಾಪಸ್ ಬಂದಿದೆ ಸರ್ ನನ್ನ ಕರ್ಕೊಂಡು ಹೋಗೋಕೆ. ಯಾಕೆ ಹಿಂಗ್ ವಾಪಸ್ ಬಂದಿದೆ ಅಂತಂದ್ರೆ ಅಲ್ಲೂ ಸಾಗರ್ ಸಾಗರ್ ಅಂತ ಲೇಡಿ ಡ್ರೈವರು ಸರ್ ಟ್ರೈನ್ಗೆ.
ಹಾ ಟ್ರೈನ್ಗೆ. ಟ್ರೈನು ಸರ್ ಯೂ ಟರ್ನ್ ಬಂತ ರಿವರ್ಸ್ ಬಂದ್ಬಿಡ್ತಾ ಸರ್?
ಸರ್ ರಿವರ್ಸ್ ಸರ್, ಕಂಬಿ ಬಿಟ್ಟು ಹಂಗೆ ಬಂದ್ಬಿಡ್ತು ಸರ್, ಹಂಗೆ ಬಂದ್ಬಿಡ್ತು ಸರ್.
ಕಂಬಿ ಬಿಟ್ಟು ಬರುತ್ತೆ ಸರ್. ನಿಮ್ ಡಾಗ್ ಸಾಗರ್ ಅಂದ್ರೆ ಬರುತ್ತೆ ಬಿಡಿ ಸರ್.
ಸರ್ ನೀವು ಕೊಟ್ಟಿರೋ ದುಡ್ಡಿಗೆ ಎಷ್ಟೇ ಸರ್ ಮಾತಾಡಕ್ಕಾಗತ್ತು. Thank you sir, cut ಮಾಡಿ
ಹೌದಾ sir? Sir ಇನ್ನೊಂದು ಲಕ್ಷ ಪೇ ಮಾಡ್ತಿದ್ದೆ ನಾನು.
ಸರ್. ಲಕ್ಷ ಎಲ್ಲ ಅಲಕ್ಷ ಸರ್ ನಂಗೆ.
ಹೌದಾ, ಸರಿ, thank you sir.
ಬನ್ನಿ ಬನ್ನಿ ಜನರೇ, ನಾನು ಒಬ್ಬರನ್ನ ಪರಿಚಯ ಮಾಡಿಸ್ತೀನಿ. ಅವರೇ ಉಪೇಂದ್ರ ಸರ್ದು ಜೂನಿಯರ್ ಅಭಿಮಾನಿ ಇವರೇ.
ನಮಸ್ಕಾರ.
ನಮಸ್ಕಾರ ಜನರೇ, ನಾನು ಏನ್ ಹೇಳಕ್ ಹೊರಟಿದ್ದೀನಿ ಅಂದ್ರೆ, ಇವರು ಪಾಪ ಉಪೇಂದ್ರ ಸರ್ದು ಅಭಿಮಾನಿ ಇವರು. ದಯವಿಟ್ಟು ಸಪೋರ್ಟ್ ಮಾಡಿ, ಎಲ್ಲಾರು ಬೆಳೆಸ್ಬೇಕು, ಎಲ್ಲಾರು ಬೆಳಿಬೇಕು. ನನ್ನ ಒಂದು ಉದ್ದೇಶ, ಬಡವ್ರ ಮಕ್ಳಾಗ್ಲಿ ರೈತರ ಮಕ್ಳಾಗ್ಲಿ ಯಾರೇ ಆಗ್ಲಿ ಬೆಳಿಬೇಕು. ಸೊ ನನ್ನ ಕಡೆಯಿಂದ ನಾನು ಕಂಪ್ಲೀಟ್ ಆಗಿ ಸಪೋರ್ಟ್ ಮಾಡ್ತಾ ಇದ್ದೀನಿ. ನೀವು ಮಾಡಿ, ನೀವು ಕೂಡ ಸಪೋರ್ಟ್ ಮಾಡ್ಬೇಕು ಅಂತ ನಾನು ಒಂದು ಕೇಳ್ಕೊಂತ ಇದ್ದೀನಿ. ಕಿಪ್ಪಿ ಕೀರ್ತಿ ಅಂದ್ರೆ ಹಾಗೆ ಹೀಗೆ ಅಂತ ಕೆಟ್ಟ ಕೆಟ್ಟದಾಗ ಪ್ರಚಾರ ಮಾಡ್ತೀರಾ, ದಯವಿಟ್ಟು ಅರ್ಥ ಮಾಡ್ಕೊಳ್ಳಿ. ನಮಗೂ ಒಂದ್ ಮನ್ಸಿರುತ್ತೆ, ಆ, ನಾವು ಕೂಡ ಒಂದು ಕೆ- ಒಳ್ಳೆಯವ್ರಿಗೆ ನಾವು ಸಪೋರ್ಟ್ ಮಾಡ್ತೀವಿ, ಒಳ್ಳೆ ದಾರಿ ನಡಿಬೇಕು ಅಂತ ಅನ್ಕೊಂಡಿದೀನಿ. ಆ ದಾರಿ ನಾನು ಯಾವಾಗೂ ನಡೀತಾ ಇದ್ದೀನಿ. ಸೊ ನಾಳೆ ಉಪೇಂದ್ರ ಸರ್ದು ಒಂದು ಮೂವಿ ರಿಲೀಸ್ ಆಗ್ತಿದೆ, ದಯವಿಟ್ಟು ಎಲ್ಲ ಬಂದು ನೋಡಿ, ಸಪೋರ್ಟ್ ಮಾಡಿ. ಏನ್ ಮಾತಾಡಿ, ಏನ್ ನಿಮ್ಮ ಅಭಿಮಾನಿಗಳು ಕಾಯ್ತಾವ್ರೆ.
ಫಾರ್ಟಿ ಫೈವ್. ನಮಸ್ಕಾರ, ಹಾಯ್, ಹಲೋ, ನಮಸ್ಕಾರ ಅಕ್ಕ, ತಂಗಿ, ಅಣ್ಣ, ತಮ್ಮ ಎಲ್ಲರಿಗೂ ನಮಸ್ಕಾರ.
ಹ್ಮ್
ನಮ್ ಕಿಪ್ಪಿ ಕೆ ಪಿ ಮೇಡಮ್ ನೋಡ್ಬೇಕಂತ ಭಾರಿ ಇತ್ತು, ಇವತ್ತು ಬಂದಿದ್ದೀನಿ, ಅವ್ರು ಮೀಟ್ ಮಾಡಿದ್ದೀನಿ.
ಹ್ಮ್ ಹ್ಮ್ ಹ್ಮ್
ಪಾರ್ಟಿ ಫೈವ್ ಪಿಕ್ಚರ್ ಸಪೋರ್ಟ್ ಮಾಡ್ತವ್ರೆ ಎಲ್ಲ.
ಹಾ ಹೌದು.
ನಮಿಗೂ ಕೂಡ ನೀವು ಸಪೋರ್ಟ್ ಮಾಡೇ ಮಾಡ್ತೀರಾ, ಹಂಡ್ರೆಡ್ ಪರ್ಸೆಂಟ್ ಗೊತ್ತು. ಇವ್ರಿಗೂ ಸಪೋರ್ಟ್ ಮಾಡಿ, ಹಿಂಗೆ ಪ್ರೀತಿ ವಿಶ್ವಾಸ ಹಿಂಗೆ ಇರ್ಲಿ ಅಂತ ಹೇಳಕ್ ಇಷ್ಟಪಡ್ತೀನಿ.
ಹ್ಮ್ ಹ್ಮ್ ನೋಡಿ, ನನ್ ನನ್ಗೆ ನನ್ನ ನೋಡ್ಬೇಕು ಅಂತ ಅಷ್ಟು ಆಸೆ ಪಡ್ತಾ ಇದ್ದೆ. ಒಂದ್ಸತಿ ಹೇಳ್ಬೇಕಿದ್ರೆ ನಾನು ಇವ್ರನ್ನ ಮೀಟ್ ಆಗಿದ್ದೀನಿ, ಸೆಕೆಂಡ್ ಟೈಮ್ ಮೀಟ್ ಆಗ್ತಿರೋದು. ಇವರು ನಿಜವಾಗ್ಲೂ ತುಂಬಾ ಒಳ್ಳೆಯವರು. ಒಂದು ನನ್ನ ಎತ್ಕೊಂಡು ಒಂದು ವಿಡಿಯೋ ಮಾಡಿದ್ರು, ತುಂಬಾ ಜನ ಪ್ರಚಾರ ಮಾಡಿ ಹಾಕಿದ್ರಿ. ಆ, ಅದ್ರ ಬಗ್ಗೆ ಕೊನೆದಲ್ಲಿ ಮಾತಾಡ್ತೀನಿ.
ಸರ್, ನಾವು ನಾವು ಊಟ ಮಾಡಿದಲ್ಲಿ ನೀವೇನಕ್ಕೆ ತೊಳಿತೀರಿ ಸರ್?
ಸರ್, ನಾನು ಯಾರ ಗೆಸ್ಟ್ಗಳಿಗೂ ಯಾರಿಗೂ ನಾನು ಬಿಡೋದಿಲ್ಲ ಸರ್, ನಾನೇ ತೊಳಿಬೇಕು.
ಹಿರಿಯರು.
ಯಾಕಂದ್ರೆ ನಾನು ಒಂದ್ ನೀಟಾಗಿ ಒಂದೇ ಕಡೆ ಇಡ್ತೀನಿ.
ಹಾ
ಇವಾಗ ಬೇರೆಯವ್ರು ಬಂದು ತೊಳೆದ್ಬಿಟ್ಟು ಏನ್ ಮಾಡ್ತಾರೆ, ನೀರ್ ಸಮೇತ ಹಂಗೆ ಇಟ್ಬಿಡ್ತಾರೆ. ಅದು ಉಪ್ಪಿನ ಖಾರ, ಇದು ನೀರ್ ಸರಿ ಇಲ್ಲ ಇಲ್ಲಿದು, ಒಂಥರ ವೈಟ್ ವೈಟ್ ಕಟ್ಬಿಡುತ್ತೆ.
ಹಾ ಹಾ
ಅವ್ರೇನ್ ಮಾಡ್ತಾರೆ, ತೊಳೆದಾದ್ಮೇಲೆ ಹಿಂಗ್ ಇಟ್ಬಿಡ್ತಾರೆ.
ಹಾ
ಅಲ್ಲಿ ಏನ್ ನೀರ್ ನಿಂತಿರುತ್ತೆ ಅದೆಲ್ಲ ವೈಟ್ ಕರೆ ಆಗುತ್ತೆ. ನಾನ್ ನೋಡಿ ಈ ತರ ನೀಟಾಗಿ ಹಿಂಗೆ ಸೋರಂಗ್ ಇಟ್ಬಿಟ್ಟು ಒಣಗದ್ಮೇಲೆ ಅದ್ರ ಜಾಗಕ್ಕೆ ಇಡ್ತೀನಿ, ಇಲ್ಲೂ ಇಡಲ್ಲ, ಅಸಹ್ಯ ಕಾಣ್ಬಾರ್ದು ಅಂತ.
ಹ್ಮ್ ಹಾ ಹಾ ಹಾ
ಆ ಕಾರಣದಿಂದ ಆಮೇಲೆ ಕಸ ಎಲ್ಲ ಇದ್ರೊಳಗೆ ಹಾಕ್ಬಿಡ್ತಾರೆ ಒಬ್ಬೊಬ್ರು.
ಹಾ ಹಾ
ಅದರಿಂದ ನಾನು ಅಲ್ಲೆಲ್ಲ ಇಡಕ್ಕೆ ಬಿಡಲ್ಲ ಸರ್, ಅಷ್ಟೇ.
ಹಾ ಹಾ ಒಟ್ನಲ್ಲಿ ಎಲ್ಲ.
ನಾನೇ ಮಾಡೋದೆಲ್ಲ ನಾನೇ ನೀಟಾಗಿ.
ಹಾ ಹಾ
ಆಮೇಲೆ ಅಡಿಗೆ ಬಡಿಸ್ಕೊಡ್ಬೇಕಾದ್ರು ನೋಡಿ, ಇವಾಗ ಇಷ್ಟ ಜನಕ್ಕೆ ಊಟ ಬಡಿಸ್ಕೊಟ್ಟೆ, ಒಂದಾರ ಹಗ್ಲು ಬಿದ್ದಿದ್ಯಾ ಅಂದ್ರೆ ಒಂದ್ ಎರಡ್ ಹಗ್ಲು ಬಿದ್ದಿತ್ತು, ಅಲ್ಲಿಗೆ ನಾನು ಊಟ ಮಾಡೋಕ್ಕಿಂತ ಮುಂಚೆನೆ ಅದನ್ನ ಕ್ಲೀನ್ ಮಾಡ್ಬಿಟ್ಟು ಅಲ್ಲಿ ಬಂದೆ.
ಹಾ ಹಾ ಹ್ಮ್.
ಅದು.
ವಿನ್ ಹಾಕ ನೋಡ್ ನನಗೆ ನನಗಿತ್ತು ನನಗೆ ಭರೋಸೆ ಇತ್ತು, ನನಗೆ ಅದ್ ತಾಳ್ಮೆ ಶಕ್ತಿನೂ ಇತ್ತು, ನಾ ಆಡ್ತನೂ ಛಲನೂ ಇತ್ತು, ಆಡ್ತನೂ ನನಗೆ ದೇವ್ರ ಆಶೀರ್ವಾದ ಇತ್ತು, ನನಗೆ ಜನ ಬೆಂಬಲ ಇತ್ತು, ಜನ ಆಶೀರ್ವಾದ ಇತ್ತು. ಹೆಂಗಿತ್ತಪ್ಪ ಅಂದ್ರೆ ನನಗೆ ನನಗೆ ಗೊತ್ತಿತ್ತು. ಯಾಕಂದ್ರೆ ಎಸ್ ನಾ ಅನ್ಕೊಂಡು ಹೋಗಿದ್ದ ಎರಡು ವಾರ ಇರ್ತೇನೆ ಅಂತ ಹೇಳಿ ಜನ ನನಗೆ ಇಲ್ಲಿ ತನಕ ಉಳ್ಸೈತೆ ಅಂದ್ರೆ ನನಗಿನ್ನ ಇನ್ನು ಲಾಸ್ಟ್ ಫೈನಲಿಸ್ಟ್ ಫೈನಲ್ ಕಪ್ ತನ ಉಳ್ಸಂಗಿಲ್ಲ ನನಗೆ ಹೆಂಗ ಇಲ್ಲ ಅಂತ ಹೇಳಿದ್ರು ನಾನು. ಹಾ, ಜನ ನನಗೆ ಎಷ್ಟೋ ಹದಿಮೂರು ವಾರ ತನಕ ಉಳ್ಸ್ಕೋತ ಬಂದಿದ್ದ, ಇನ್ನು ವಿನ್ ಆಗೋ ತನ ಉಳ್ಸ್ಕೋದಲ್ಲ ಅನ್ನೋದು ನನಗೆ ನನಗೆ ನಾ ಹೆಂಗೆ ಅನ್ಕೊಳ್ರಿ ಅದನ್ನ. ಜನ ನಾನು ಉಳಿಸೈತಿ, ನನಗಂತ ಭರೋಸಾನೂ ಐತಿ. ಹ್ಮ್, ಏನು ಕೇಳ್ರಲ್ರಿ ಮೇಡಮ್ ನೀವು?
ಅದೇ ನಿಮ್ಮ ಮನೆಯವ್ರು ಅಳ್ತಾ ಇದ್ರು ಅಂತ.
ಹಾ, ಮನೆಯವ್ರು ಮನೆಯವ್ರು ಅನ್ನೋಕ್ಕಿಂತ ನಾನು ನನ್ನ ನನ್ನ ಉತ್ತರ ಕರ್ನಾಟಕನ ಹಾಳಾಕತೈತಿ ಅಂತ ಅನ್ಕೋತಾನ್ರಿ. ನನ್ನ ನನ್ನ ಪ್ರೀತಿಸೋ ಹೃದಯಗಳು ಎಲ್ಲ ಹಾಳಾಕತ್ತಾವ್ರಿ. ಎಷ್ಟೋ ಜನ ನನಗೆ ಎಷ್ಟೋ ಜನ ನನಗೆ ಹರಕೆ ಹೊತ್ತು ಇನ್ನಾದರೂ ಅಲ್ಲಿ ನಾವು ನಿನ್ನ ನೋಡ್ಬೇಕಾದ್ರೆ ಎಷ್ಟೋ ದೇವ್ರಿಗೆ ಪೂಜೆ ಪೂಜೆ ಮಾಡಿಸ್ಯಾರು, ಹರಕೆ ಹೊತ್ತಾರು. ಎಷ್ಟೋ ಜನ ನನ್ನ ನನ್ನ ಸಲುವಾಗಿ ಕಣ್ಣೀರು ಹಾಕ್ಯಾರು. ಎಷ್ಟೋ ಜನ ಅದು ಏನು ನಾನು ನೋಡ್ಬಾರ್ದು ಅನ್ಕೊಂಡಿನಿ, ಎಲ್ಲ ನೋಡಿನ್ರಿ ಅದನ್ನ. ಅದನ್ನ ನೋಡ್ತಾನಂದ್ರೆ ನನಗೆ ಏನು ಕಡಿಮೆ ಐತಿ, ನಾ ಯಾಕೆ ಹೊರಗೆ ಬನ್ನಿ, ನನಗೆ ಅದನ್ನ ನನಗೆ ಇನ್ನಾದ್ರೂ ನನಗೆ ತಿಳಿವಲ್ತು ಅಷ್ಟೆ.
ಓಕೆ, ಇನ್ನು ಹೊರಗಡೆ ಬಂದಾಗ ನೀವು ಹೇಳಿದ್ರಿ ರಾತ್ರಿವರೆಗೂ ನಾನು ಪೇಜ್ಗಳಲ್ಲಿ ರೀಲ್ಸ್ಗಳು ಅದು ಇದು ನೋಡ್ತಾ ಇದ್ದೆ ಅಂತ. ಈಗ ಆ, ಹೊರಗಡೆ ತುಂಬಾನೇ ಕ್ರೇಜ್ ಇದೆ ಗಿಲ್ಲಿ ಅವ್ರಿಗೆ ಮತ್ತೆ ರಕ್ಷಿತಾ ಅವ್ರಿಗೆ. ಸೊ ಅವ್ರ ಬಗ್ಗೆ ಆ ಕ್ರೇಜ್ ನೋಡಿದಾಗ ಏನು ಅನ್ನಿಸ್ತು? ಸ್ಪೆಷಲಿ ಗಿಲ್ಲಿ, ಎಲ್ಲರೂ ಗಿಲ್ಲಿನೇ ವಿನ್ನರ್ ಅಂತ ಕೂಡ ಹೇಳ್ತಿದ್ದಾರೆ, ಏನು ಅನ್ನಿಸ್ತು ಮಾಡೋಣ ಅದ್ರ ಬಗ್ಗೆ?
ಏನಿಲ್ರಿ, ಅವ್ರಿಗೆ ಅವ್ರು ವಿನ್, ಯಾಕಂದ್ರೆ ಜನ ನೋಡ್ರಿ, ನನಗೆ ನನಗೂ ಆಗ್ತೈತಿ, ಅವ್ರಿಗೆ ಆಗ್ತೈತಿ, ಎಲ್ಲರಿಗೂ ಪ್ರತಿಯೊಬ್ಬರಿಗೆ ಆಗ್ತೈತಿ. ಅವ್ರ ಪ್ರೀತಿಸೋ ಜನಕ್ಕೆ ಅವ್ರು ಸಪೋರ್ಟ್ ಮಾಡೋರು, ನಾ ಅದಕ್ಕೆ ಏನಿಲ್ಲ ಅನ್ನಂಗಿಲ್ಲ. ಯಾಕಂದ್ರೆ ಈಗ ಅಲ್ಲಿ ಮನೆಯಲ್ಲಿ ಒಂದೇ ಥರ ಇಲ್ರಿ, ಅಲ್ಲಿ ಒಂದೇ ಥರ ನೋಡ ಮಾಳು ಮಾತಾಡೋಲ್ಲ ಅಂದ್ರೆ ಅದು ಒಂದು ಬರ್ತೈತಿ, ಮಾಳು ಕಾಮಿಡಿ ಮಾಡೋಲ್ಲ, ಎಲ್ಲ ಪ್ರತಿಯೊಂದು ವಿಷಯಕ್ಕೆ ಒಂದೊಂದು ಒಂದೊಂದಲ್ಲಿ ಸ್ಟೇ ಇರ್ತಾವ್ರಿ ಅಲ್ಲಿ. ಯಾಕಂದ್ರೆ ಗಿಲ್ಲಿ ಒಂದು ಟೆನ್ ಟೈಮ್ ಮಾಡ್ತಾನೋ, ಕಾಮಿಡಿ ಮಾಡ್ತಾನೋ, ಓಕೆ. ಅದನ್ನ ಬಿಟ್ರೆ ನಾ ಟಾಸ್ ಅದ ಅಂತ ಯಾವುದೂ ಫಿಸಿಕಲ್ ಟಾಸ್ಕ್ದಾಗಂತಿ ನಾನು ನೋಡಿಲ್ಲ ಅವನ, ನನ್ನ ಜೊತೆ ಆಟ ಆಡಿಲ್ಲ, ನಾ ಯಾವ ಟಾಸ್ಕು ನೋಡಿಲ್ಲ ಅವನ. ವಿನ್ ಅಕ್ಕ ಅನ್ನೋಕ್ಕಿಂತನೂ ನನಗಂತ ಇಲ್ಲ, ಅಲ್ಲಿ ನನಗೆ ಯಾರು ವಿನ್ ಆದ್ರೂ ನನಗೆ ನನಗೆ ಇದನ್ನ ನನಗೆ ಸರಿ ಇಲ್ಲ ಅನ್ಸುತ್ತೆ. ನನಗೆ ನನ್ನ ವ್ಯಕ್ತಿತ್ವ ಪ್ರಕಾರ, ನಾ ನಾ ಇರೋ ಪ್ರಕಾರ, ನನ್ನ ಇಲ್ಲಿ ಜನ ನೋಡಿದ ಪ್ರಕಾರ, ನಾ ಅಲ್ಲಿ ಯಾರು ವಿನ್ ಆದ್ರೂ ಅದಕ್ಕೆ ಈಸಿಯಾಗಿ ಒಪ್ಕೊಂಗಿಲ್ಲ. ಎಲ್ಲ ನಾ ಒಂದು ಸ್ವಲ್ಪ ನಾ ಅದನ್ನ ನನ್ನ ಮನುಷ್ಯನ ಏನು ತಿಳ್ಕೊಬೇಕು ಅದನ್ನ ತಿಳ್ಕೊಂಡ್ಬಿಡ್ತೀನಿ ಇಷ್ಟು. ನನ್ನ ಜನ ನೋಡ್ಬೇಕಾರೆ
ಅಂದ್ರೆ ಯಾರು ಡಿಸರ್ವ್ ಅಲ್ಲ ಈ ಸರಿ ವಿನ್ ಆಗೋದಕ್ಕೆ ಅಂತನಾ?
ನನ್ನ ಜನ ನೋಡ್ತೀನಂದ್ರೆ ನಾನು ಇನ್ನ ನಾ ಅಲ್ಲಿ ನಾ ಇನ್ನೂ ಒಂದು ಇನ್ನೂ ಅಷ್ಟು ಇನ್ನೂ ಅಷ್ಟು ಕೆಲವು ಕೆಲವು ಕಾಲು ಉಳಿಬೇಕು ಅನಿಸುತ್ತೆ ನನಗೆ. ನನ್ನ ನನ್ನ ಪ್ರಕಾರ ನೋಡ್ರ, ನನ್ನ ಜನ ನೋಡ್ರಿ ಇಲ್ಲಿ, ನಾ ತಪ್ಪು ಮಾಡಿದ್ನೋ ಸರಿ ಮಾಡಿದ್ನೋ ಸೆಕೆಂಡ್ರಿ, ಅದ್ ನನ್ನ ಜನ ನೋಡ್ತೀನಿ, ನಾನು ಅವ್ರು ವೋಟಿಂಗ್ ಮಾಡಿದ್ ಲೆಕ್ಕ ನೋಡ್ತೀನಂದ್ರ, ನನ್ನ ಪ್ರೀತಿಸೋದ್ ನೋಡ್ತೀನಂದ್ರ, ಅವ್ರು ಇಲ್ಲೆಲ್ಲ ನನ್ನ ಸಲುವಾಗಿ ಗೋಳಾಡೋದು ತೂರಾಡೋದು ನೋಡ್ತೀನಂದ್ರ, ನಾ ಇನ್ನೂ ಅವ್ರಿಗೆ <clears throat> ಯಾರಿಗೂ ನಾ ಈಸಿ ಆಗಿ ಅಲ್ಲಿ ವಿನ್ ಆಗ್ಯಾರಂತ ವಿನ್ ಆಗ್ಯಾರಂತ ಒಪ್ಕೊಳಕ ನಂಗೆ ಇಷ್ಟಪಡೋದಿಲ್ಲ. ನಾ ಯಾರೋ ಆದ್ರೂ ನಾವು ಇಷ್ಟಪಡೋದಿಲ್ಲ. ಯಾಕಂದ್ರೆ ಅವ್ರಿಗೆ ನಾ ಅವ್ರ ಜೋಡಿ ನಾ ಫೈಟು ಮಾಡ್ತೀನಿ, ಅವ್ರ ಜೋಡಿ ನಾ ಗೇಮು ಆಡ್ತೀನಿ. ಅವ್ರು ಯಾರೇ ಆದ್ರೂ ಅವ್ರ ಜೋಡಿ ನಿಂತು ನಾ ಗೆಲ್ಲುತ್ತೀನಿ ನೋಡು. ನನಗೆ ಹಠ ಇತ್ತು, ನನಗೆ ಛಲನೂ ಇತ್ತು, ನನಗೆ ಬಲನೂ ಇತ್ತು. ನಾ ಯಾರಾದ್ರೂ ಒಪ್ಕೊಂಗಿಲ್ಲ ಈಸಿಯಾಗಿ.